ನಮಸ್ಕಾರ. ಈ ಕಡೆ ನಾನು ನಳಿನಿ, ಆ ಕಡೆ ನೀವು. ಮಾತಾಡ್ತಾ ಅಡುಗೆ ಮಾಡೋಣವಾ? ಪನ್ನೀರೆಲ್ಲ ಹಾಕಿ ಒಂದು Sagu ಮಾಡೋಣವಾ? ದಕ್ಷಿಣ ಭಾರತದಲ್ಲಿ Sagu ಅಂದರೆ ಫೇಮಸ್ ಅಲ್ವಾ? ಅದನ್ನೇ ಒಂದು ಟ್ವಿಸ್ಟ್ ಕೊಟ್ಟು ಪನ್ನೀರ್ ಹಾಕಿ ಮಾಡೋಣ. ಎಲ್ಲ ತರಕಾರಿಗಳು ನಿಮಗೆ ಗೊತ್ತೇ ಇದೆ, ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಬಟಾಣಿ ಏನು ಬೇಕಾದ್ರೂ ಹಾಕ್ಬೋದು. ಅದೆಲ್ಲ ಕುಕ್ಕರಲ್ಲಿ ಒಂದು ಸಲ ಬೇಯಿಸ್ಕೋಬೇಕು. ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕಂಗೆ, ಹಸಿ ಕಾಯಿ ತುರಿಬೇಕು, ಪೀಸಸ್ ಆದರೂ ಹಾಕ್ಕೋಬೋದು, ತುರಿದಿರೋದಾದ್ರು ಹಾಕ್ಕೋಬೋದು. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಇದಕ್ಕೆ ಕಡಲೆಪಪ್ಪು ಹಾಕ್ತಾರೆ, ನಾನು ಅದ್ರ ಬದಲು ಗೋಡಂಬಿ ಹಾಕಿದ್ದೀನಿ. ಸ್ವಲ್ಪ ಧನಿಯಾ ಜೀರಿಗೆ ಪುಡಿ, ನೀರು ಹಾಕಿ ಎಲ್ಲದನ್ನು ಚೆನ್ನಾಗಿ ಪೇಸ್ಟ್ ಥರ ಗ್ರೈಂಡ್ ಮಾಡ್ಕೋಬೇಕು. ಒಗ್ಗರಣೆಗೆ ಎಣ್ಣೆ ತುಪ್ಪ ಎರಡು ಸ್ವಲ್ಪ ಸ್ವಲ್ಪ ಹಾಕಿ, ಒಂಚೂರು ಜೀರಿಗೆ ಹಾಕಿ, ಟೊಮೆಟೊ, ಈರುಳ್ಳಿ, ಒಗ್ಗರಣೆಗೂ ಬೇಕಾದ್ರೆ ಬೆಳ್ಳುಳ್ಳಿ ಹಾಕ್ಕೋಬೋದು. ಎಲ್ಲ ಬಾಡಿಸಿದಾದ್ಮೇಲೆ ಮಿಕ್ಸಿಗೆಲ್ಲ ಹಾಕಿ ನೀರು ಹಾಕಿ ಸ್ವಲ್ಪ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆ ಎಣ್ಣೆ ಎಲ್ಲ ಸ್ವಲ್ಪ ಮೇಲೆ ಬರೋ ತನಕನೂ ಕುದಿಸ್ಬೇಕು. ಇದನ್ನ ಗಟ್ಟಿ ಆಗ್ತಾ ಇರುತ್ತೆ, ಕಲಿಸ್ತಾ ಇರಬೇಕು. ಬೇಯಿಸ್ಕೊಂಡಿರೋ ಎಲ್ಲ ತರಕಾರಿಗಳನ್ನು ಹಾಕಿ ಸ್ವಲ್ಪ ಸಿಮ್ಮಲ್ಲೇ ಇರಲಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಸಕ್ಕರೆ, ಎಲ್ಲ ರುಚಿಗಳು ಬ್ಯಾಲೆನ್ಸ್ ಆಗೋಕ್ಕೆ. ಮೇಯ್ನ್ ಪನ್ನೀರೇ ಆಗಿರೋದ್ರಿಂದ ಒಂದು 200 ಗ್ರಾಮ್ಸ್ ಪನ್ನೀರ್ ತೊಗೊಂಡು ಅದರಲ್ಲಿ ಅರ್ಧದಷ್ಟು ತುರ್ಕೊಂಡು ಇನ್ನು ಅರ್ಧದಷ್ಟು ಪೀಸ್ಗಳು ಮಾಡ್ಕೊಂಡು ಹಾಕಿದ್ದೀನಿ. ಎಲ್ಲನೂ ತುರಿದು ಹಾಕ್ಬೋದು, ಇಲ್ಲ ಎಲ್ಲನೂ ಪೀಸ್ ಮಾಡಿ ಹಾಕ್ಬೋದು. ಇದ್ರ ಜೊತೆಗೆ ಹಾಕಿ ಎಲ್ಲ ಚೆನ್ನಾಗಿ ಕಲಿಸ್ಬೇಕು. ಅದು ಟೆಕ್ಸ್ಚರೇ ತುಂಬ ಚೆನ್ನಾಗಿ ಬರುತ್ತೆ ತುರಿದು ಹಾಕಿದ್ರೆ. ಪೀಸಸ್ ಇನ್ನು ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತಲ್ವ, ಅದಕ್ಕೆ. ಆಮೇಲೆ ಬೆಣ್ಣೆ ಎಷ್ಟು ಬೇಕಾದ್ರೂ ಹಾಕ್ಬೋದು, 1ರಿಂದ 2 ಟೇಬಲ್ ಸ್ಪೂನ್ ಹಾಕ್ಬೋದು, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಕಲಿಸ್ತಾ ಇರಬೇಕು. ಕೊನೆಯಲ್ಲಿ ಒಂಚೂರು ಕಸೂರಿ ಮೇಥಿ, ಇಲ್ಲಾಂದರೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಬೌಲಿಗೆ ಹಾಕಿದ್ರೆ ಸರ್ವ್ ಮಾಡೋಕ್ಕೆ ರೆಡಿ. ಪೂರಿ ಜೊತೆಂತೂ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ನಾನು ಇದಕ್ಕೆ ಚಪಾತಿ, ಪುಲ್ಕ ಅದ್ರ ಜೊತೆಗೆ ಮಾಡ್ತೀನಿ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಸಿಂಪಲ್ಲಾಗಿದೆ, ರುಚಿ ತುಂಬ ಚೆನ್ನಾಗಿರುತ್ತೆ. NalinisCuisinesveg ನನ್ನ ಚಾನಲ್ ಗೊತ್ತೇ ಇದೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಒತ್ತಿದ್ರೆ ಹೊಸ ಹೊಸ ರೆಸಿಪೀಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಷ್ಟೊಂದು ಸೈಡ್ ಡಿಶಸ್ ಮಾಡ್ತೀರಲ್ವಾ, ಇದನ್ನು ಒಂದಿನ ಮಾಡ್ಕೊಳ್ಳಿ. ಹೋಗಿ ಬರಲಾ? ಬಾಯ್.
ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ, ಯಾವ ಥರ ಬೇಕು ಅಂತ, ಆಯಿತಾ?